ಯಾರ ಪ್ರಭಾಕರ್ ಭಟ್ ಅಂತೆ ಆ ನಾಯಿ ಮಾತಾಡ್ಬೇಕಂದ್ರೆ ಮುಸ್ಲಿಮ್ಸ್ ಬಗ್ಗೆ ಫಸ್ಟ್ ಲರ್ನ್ ಅಬೌಟ್ ದ ಮುಸ್ಲಿಮ್ ರಿಲಿಜಿಯನ್ ಕಲ್ಚರ್ ಬರೀ ಹಿಂದೂ ಮುಸ್ಲಿಂ ಇವರು ಎದ ಅಂತೆ ಅದು ಅದ ಅಂತೆ ನೀ ಯಾರು ಕೇಳೋರು ನಮ್ ಗೊತ್ತು ನಮ್ ಕಲ್ಚರ್ ಬಗ್ಗೆ ನಮ್ಗೆ ಚೆನ್ನಾಗ್ ಗೊತ್ತು ನಿಂಗಂತೆ ಆ ಪ್ರಭಾಕರ್ ಭಟ್ ನಾಯಿ ಫಸ್ಟ್ ತಿಳ್ಕೊಂಡಿರು ಸ್ಪೀಕ್ ಮಾಡೋ ಚಿಕ್ಕ ಪಕ್ಕ ಬಂದು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಮುಸ್ಲಿಮ್ಸ್ ಅದ ಅಂತ ಹೇಳ್ಬಿಟ್ಟು ಏನಕ್ಕೆ ಗೊತ್ತು ನೀವು ಏನಕ್ಕೆ ಮಾಡ್ತಾ ಇದ್ದೀರ ಅಂತ ನಿಮಗೆ ಒಳ್ಳೆ ಪೊಸಿಷನ್ ಬೇಕು ಎಲ್ಲಿ ಬಿಜೆಪಿಯಲ್ಲಿ ಸೀಟ್ ಬೇಕು ನಿಮಗೆ ಅದಕ್ಕೆ ನೀವು ಮಾಡೋದಾ ಬೇರೆ ಟಾಪಿಕ್ ಇಲ್ವಾ ಮಾತಾಡೋಕ್ಕೆ ಏನು ಅನ್ಕೊಂಡಿರೋದು ಅವ್ರೇಡಿಸ್ಗೆ ನಮ್ಮ ಲೀಡರ್ಸು ಬೇರೆ ರೀಸ್ ಬಗ್ಗೆ ಮಾತಾಡ್ತಾ ಇದ್ದಾರಾ ಕೇಳಿಸ್ಕೊಂಡಿದ್ದೀರಾ ನೀವು ನೋನು ದೆನ್ ವೈ ಆಲ್ವೇಸ್ ಮುಸ್ಲಿಮ್ಸ್ ವೈ ಯಾಕೆ ನಮ್ಮ ದೇಶದಲ್ಲಿ ಸೆಕ್ಯುಲರ್ ಕಂಟ್ರಿ ಆಗಿ ಡೆಮೋಕ್ರೆಟಿಕ್ ಕಂಟ್ರಿ ಆಗಿದ್ರು ಎಷ್ಟೇ ಆದ್ರೂ ಎಷ್ಟೇ ನಾವು ಬಲಿದಾನ ಕೊಟ್ಟರು ಇಲ್ಲಿ ಆಲ್ವೇಸ್ ಮುಸ್ಲಿಮ್ಸ್ ವುಮೆನ್ಸ್ ಹಿಜಾಬ್ ಅಜಾ ಎಜುಕೇಷನ್ ಯಾಕೆ ನಾವು ಸುಮ್ಮನೆ ಎತ್ತೀವಂತ ನೋ ಫರ್ಗೆಟ್ ಅಬೌಟ್ ದಿಸ್ ಟು ಕೀಪ್ ಓಕೆ ಯಾರಿಗೂ ಅಧಿಕಾರ ಇಲ್ಲ ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಯಾರು ರಿಲಿಜನ್ ಬಗ್ಗೆ ಏನು ಮಾಡ್ಕೊಳ್ತಾರೋ ಹೆಂಗಿರ್ತಾರೋ ಅದು ಕೇಳೋರು ಹೇಳೋರು ಯಾರಿಗೂ ಅಧಿಕಾರ ಇಲ್ಲ ಸರಿನಾ ಅದು ನಮ್ಮದು ಫಸ್ಟು ಅದು ಯಾರೋ ಪ್ರಭಾ ಪ್ರಭಾಕರ್ ಭಟ್ ಅಂತೆ ಆ ನಾಯಿ ಫಸ್ಟ್ ಮಾತಾಡ್ಬೇಕಂದ್ರೆ ಮುಸ್ಲಿಮ್ಸ್ ಬಗ್ಗೆ ಅಬೌಟ್ ಕಲ್ಚರ್ ಸಮ್ ಕಲ್ಚರ್ ಇದೆ ಕಸ್ಟಮ್ಸ್ ಇದೆ ಯಾಕೆ ಅವರು ಸರಿಯತ್ ಬಗ್ಗೆ ಅದೆಲ್ಲ ತಿಳ್ಕೊಳ್ಳಿ ಏನಕ್ಕೆ ಮಾಡಿದ್ದಾರೆ ಅಂತ ಸರಿಯತ್ ಮಾಡಿರೋದು ಅದು ಸ್ವಲ್ಪ ಬ್ಯಾಡ್ ಕಲ್ಚರ್ಗೆ ಗೆ ಅವಾಯ್ಡ್ ಮಾಡಕ್ಕೆ ಮಾಡಿರೋದು ಸಿಕ್ಕಾಪಟ್ಟೆ ಬಂದುಕೊಂಡು ಹಿಂದೂ ಮುಸ್ಲಿಮ್ ಹಿಂದೂ ಮುಸ್ಲಿಂ ಮುಸ್ಲಿಮ್ಸ್ ಅದ ಅಂತ ಹೇಳ್ಬಿಟ್ಟು ಏನಕ್ಕೆ ನೀವು ಏನಕ್ಕೆ ಮಾಡ್ತಾ ಇದ್ದೀರಂತ ನಿಮಗೆ ಒಳ್ಳೆ ಪೊಸಿಷನ್ ಬೇಕು ಎಲ್ಲಿ ಬಿಜೆಪಿಯಲ್ಲಿ ಸೀಟ್ ಬೇಕು ನಿಮಗೆ ಅದಕ್ಕೆ ನೀವು ಮಾಡೋದಾ ಬೇರೆ ಟಾಪಿಕ್ ಇಲ್ವಾ ಮಾತಾಡೋಕೆ ಏನ್ ಅನ್ಕೊಂಡಿರೋದು ಈ ಏಜ್ ಅಲ್ಲಿ ಅವನೇನ ಸತ್ತೋಗ್ತಾನೆ ಕತೆ ಅವನು ಇರ್ಲಿ ಮನೇಲಿ ಏನು ಮೊಮ್ಮಕ್ಕಲ್ಲ ಇಟ್ಕೊಂಡು ಕತೆ ಹೇಳಿಕ್ಸ್ ಕತೆ ಹೇಳಿ ಮಕ್ಕಳಿಗೆ ಏನು ಅದನ್ನ ದ್ವೇಷ ಏನಂತಾರೆ ಮಕ್ಕಳಿಗೆ ಟಾಪಿಕ್ ಮಾತಾಡಬೇಕು ನೀವು ಡೆವಲಪ್ ಅಂಡರ್ ಡೆವಲಪೇ ಇರೋದ್ರಿಂದ ಡೆವಲಪ್ ಆಗಿಲ್ಲ ಯಾಕೆ ಇಂತ ಅವರಿದ್ದಾರೆ ಅಂತ ಸಿಂಪ್ಲಿ ಫಾರ್ ದ ಪಾಪುಲರ್ಟಿ ಏನ್ ಮಾಡ್ತೀರಾ ಬಂದು ಬೆಡ್ಕೊಂಡು ಭಾಷಣ ಹೇಳ್ಬಿಡ್ಬೇಕು ಒಟ್ಟೋಗ್ಬೇಕು ಅವ್ರಿಗೆ ಸೀಟ್ ಕೊಟ್ಬಿಡ್ಬೇಕು ಎಲ್ಲಿ ಬಿಜೆಪಿ ಅಲ್ಲಿ ನಾಯಿಗಳೇ ನಿಮ್ಗೆ ನಾಚಿಕೆ ಮರ ಇಲ್ವಾ ನಿಮ್ಗೆ ಮಾತಾಡ್ರಿ ಎಲ್ಲಿದೆ ನಮ್ ಕಂಟ್ರಿ ಎಲ್ಲಿದೆ ನಮ್ ದೇಶ ಎಲ್ಲಿದೆ ಎಕನಾಮಿಕ್ಸ್ ಎಲ್ಲಿದೆ ಎಜುಕೇಶನ್ ರಿಯಲಿ ನೀವು ವುಮೆನ್ಸ್ ಬಗ್ಗೆ ಒಳ್ಳೇದು ಮಾಡಬೇಕು ಅವ್ರ ಬಗ್ಗೆ ನಿಮ್ಗೆ ಇದು ಒಳ್ಳೇದೇ ಉದ್ದೇಶ ಇದ್ರೆ ಫಸ್ಟ್ ಆಫ್ ಆಲ್ ನೀವು ಅವ್ರಿಗೆ ರಿಸರ್ವೇಶನ್ ಬಗ್ಗೆ ಮಾತಾಡಿ ಉಮೇಶ್ ರಿಸರ್ವೇಶನ್ ಬಗ್ಗೆ ಮಾತಾಡಿ ಉಮೇಶ್ ಎಜುಕೇಶನ್ ಬಗ್ಗೆ ಮಾತಾಡಿ ನೀವು ಯಾಕೆ ಮಾತಾಡಲ್ಲ ಬರೀ ಹಿಂದೂ ಮುಸ್ಲಿಂ ಇವರು ಎದ ಅಂತೆ ಅದು ಅದ ಅಂತೆ ನೀ ಯಾರು ಕೇಳೋರು ನಮ್ ಗೊತ್ತು ನಮ್ ಕಲ್ಚರ್ ಬಗ್ಗೆ ನಮ್ಗೆ ಚೆನ್ನಾಗ್ ಗೊತ್ತು ನಿಮ್ದಂತೆ ಆ ಪ್ರಭಾಕರ್ ಭಟ್ ನಾಯಿ ಫಸ್ಟ್ ತಿಳ್ಕೊಂಡಿರೋ ದೇನ್ ಆಮೇಲೆ ಸ್ಪೀಕ್ ಮಾಡು ಸರಿನಾ ನಾನು ಈ ಸಮಯದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಟ್ಟೇನೆ ಅಂದ್ರೆ ನಮ್ಮ ಕರ್ನಾಟಕ ಗೋರ್ಮೆಂಟ್ ಶ್ರೀ ಸಿದ್ದರಾಮಯ್ಯಜಿ ಮತ್ತೆ ಪೊಲೀಸ್ ಅಧಿಕಾರಿಗಳಿಗೆ ಇಂಥ ನಾಯಿಗಳನ್ನ ಇಟ್ಕೊಂಡು ಬಂಧಿಸಬೇಕು ಫಸ್ಟ್ ಆಫ್ ಆಲ್ ಅರೆಸ್ಟ್ ಮಾಡಬೇಕು ಎಲ್ಲರಿಗೂ ಗೊತ್ತಿದೆ ಇದು ಏನಕ್ಕೆ ಮಾಡ್ತಾ ಇದಾರೆ ಅಂತ ಸುಮ್ನೆ ಅದಕ್ಕೆ ಇದು ಮಾಡ್ಕೊಂಡು ಅದೆಲ್ಲ ಮಾಡಿದ್ರೆ ವೇಸ್ಟ್ ನಿಮ್ಗೆ ಗೊತ್ತಿದ್ರು ಮಾಡಿದ್ರೆ ವೇಸ್ಟ್ ಆ ಕಾಲ ಯಾರಿಗೂ ಗೊತ್ತಿತ್ತು ಯಾರ್ಗ ಗೊತ್ತಿಲ್ಲ ಅಂತ ಈಸ್ಟ್ ಚಿಕ್ಕ ಮಕ್ಕಳಿಗೂ ಗೊತ್ತಿದೆ ಏನಕ್ಕಿರು ಮಾಡ್ತಾ ಇದ್ದಾರೆ ಅಂತ ಈವನ್ ಪೊಲೀಸ್ಗೂ ಗೊತ್ತು ಗೋರ್ಮೆಂಟ್ಗೂ ಗೊತ್ತು ಅಂತ ಅಂತ ಅರೆಸ್ಟ್ ಮಾಡ್ರಿ ನೀವು ಅಂತ ಇದನ್ನ ನಾಯಿಗಳನ್ನ ಕೆತ್ತಿ ಸಾಕಿ ಸಾಯಿಸ್ಬಿಡಿ ಅವ್ರನ್ನ ಗಿಡ ಪೀಸ್ ಆಗಿದ್ರಿ ಶಾಂತಿ ಆಗಿರೋಣ ನಾವು ಹಿಂದೂ ಚೆನ್ನಾಗಿಲ್ವ ದಿವಸ ಆರಾಮಾಗಿದೀವಲ್ಲ ನಮ್ಗೇನು ತೊಂದ್ರೆ ಇಲ್ಲ ಇವ್ರಿಗೆ ಯಾಕೆ ತೊಂದ್ರೆ ಯಾಕೆಟ್ಟಿಬೇಕು ಅವ್ರಿಗೆ ಏನ್ ಸಿಕ್ತು ಟಾಪಿಕ್ ಮುಸ್ಲಿಂ ಮಹಿಳೆಯರು ಸಿಕ್ತು ಹಾ ಬುರ್ಕಾ ಸೊ ಐ ರಿಕ್ವೆಸ್ಟ್ ಅವರ್ ಗೌರ್ಮೆಂಟ್ ಟು ಈ ಥರದ್ದು ನಾಯಿಗಳನ್ನು ಫಸ್ಟ್ ಆಫ್ ಆಲ್ ಇಟ್ಕೊಂಡು ಬಂಧಿಸಬೇಕು ಶಿಕ್ಷೆ ಕೊಡಬೇಕು ಪನಿಷ್ಮೆಂಟ್ ಕೊಡಬೇಕು